ಇಬ್ರು ಗಂಡ ಹೆಂಡತಿ ಇದ್ರು. ಬಡತನದೊಳಗಿದ್ದಂಥವ್ರು. ಗುಡಿಸಲಿತ್ತು, ಮನೆ ಇದ್ದಿದ್ದಿಲ್ಲ. ಗುಡಿಸಲದೊಳಗ ಜೀವನ ಮಾಡ್ತಿದ್ರು. ಅವರಿಗೆ ಎರಡು ಮಕ್ಕಳ. ಎಷ್ಟು ಚಂದ ಸಂಸಾರ ಮಾಡ್ತಿದ್ರು ಅಂತಂದ್ರ, ಆರಾಮ್ ಬೆಳಗ್ಗೆ ಹೇಳ್ತಿದ್ರು, 5 ಗಂಟೆಗೆ ಹೇಳ್ತಿದ್ರು. ಆರಾಮ್ ಚಂದ ಹೆಣ್ಮಗಳ ಅಡಿಗೆ ಮಾಡ್ತಿದ್ಳು. 9 ಅನುಗುಡ್ದು ಹೋಗಿಬಿಡ್ತಿದ್ವು. ಸಾಲಿಗೆ ಹೋಗ್ತಿದ್ದು ಹುಡುಗರು, ಅವ್ರು ದಂದಾಕ್ ಹೋಗಿಬಿಡ್ತಿದ್ರು, ದಗದಕ್ಕೆ ಹೋಗಿಬಿಡ್ತಿದ್ರು, ಕೆಲಸಕ್ಕೆ ಹೋಗಿಬಿಡ್ತಿದ್ರು. ಅವ್ರು ಏನು ಗುಡಿಸಲಿತ್ತಲ್ಲ, ಆ ಗುಡಿಸಲಕ್ಕೆ ಬಾಕಲ ಇಲ್ಲ ಅಲ್ಲಿ. ಏನಾರು ಇದ್ರೆ ಬಾಕಲು ಬೇಕಲ್ಲ. ಏನೂ ಇಲ್ಲ ಇಲ್ಲ ಅಂದ್ರೆ ಬಾಕಲು ಎದಕ್ಕೆ ಬೇಕು ಅದಕ್ಕೆ? ಏನೇನೂ ಇದ್ದಿದ್ದಿಲ್ಲ. ಆ ಊರಿಗೊಬ್ಬ ಕಳ್ಳತನ ಮಾಡಕ್ ಕಳ್ಳ ಬಂದಾನ. ಇವ್ರದ್ದು ಊರು ಹೊರಗಿತ್ತಲ್ಲ, ಊರಾಗೆಲ್ಲ ಕಳ್ಳತನ ಮಾಡ್ಬೇಕಂತ ಅನ್ಕೊಂಡ. ಎಲ್ಲೂ ಏನೂ ಸಿಗ್ಲಿಲ್ಲ ಅವತ್ತು ಅವನಿಗೆ. ಮತ್ತು ಕಳ್ಳತನ ಮಾಡಕ್ ಬರೋರೆಲ್ಲ ಹೆಂಗೆ ಬರ್ತಾರ್ರಿ? ಹಿಂದಿನ ಕಾಲದೊಳಗೆಲ್ಲ ಕಂಬಳಿ ಹೊಚ್ಕೊಂಡು ಬರ್ತಿದ್ರು ಅವರೆಲ್ಲ. ಕಂಬಳಿ ಹೊಚ್ಕೊಂಡು ಬರ್ತಿದ್ದಲ್ಲ, ಎಲ್ಲ ಕಡೆ ನೋಡಿದ, ಏನೇನೂ ಸಿಗಲಿಲ್ಲ. ಬರುವ ಮುಂದೆ ಅವಸರದೊಳಗೆ ಅವ ಊಟ ಮಾಡ್ಲಾರ್ದ ಬಂದಿದ್ದ ನಾವು. ಇಲ್ಲೇನೋ ಕೊನೆಗೆ ಊರು ಹೊರಗೊಂದು ಏನೋ ಕಾಣಕತ್ತೈತಿ, ಇಲ್ಲೇರಿ ಹೋಗಿ ಒಂದು ತುತ್ತು ಅನ್ನರಿ ಸಿಗ್ತೈತಿ ಅನ್ನೋ ಅನ್ನ ಅವ್ನು ಗುಡಿಸಲ್ದಾಗ. ಕಂಬಳಿ ಇತ್ತಲ್ಲ, ಕಂಬಳಿ ತೆಗೆದ ಅಲ್ಲಿಟ್ಟ. ಬ್ಯಾಸಗಿ ಸಮಯದೊಳಗೆ ಹೊರಗೆ ಮಕ್ಕೊಂಡಿದ್ರು ಎಲ್ಲಾರು, ಗಂಡ ಹೆಂಡತಿ ಮಕ್ಳು ಎಲ್ಲಾರು ಹೊರಗೆ ಮಕ್ಕೊಂಡಿದ್ರು. ಇವ್ ಕಂಬಳಿ ತೆಗೆದಿಟ್ಟ, ಒಳಗೆ ಹೋಗಿ ನೋಡ್ತಾನ, ಗಡಿಗೆ ಇದ್ದು ಅವೆಲ್ಲ ಬೋಗಾನಿಗಳು ತೊಳೆದು ಡಬ್ಬ ಹಾಕಿಟ್ಟಿದ್ರು ಅವರು. ಏನೇನು ಇದ್ದಿದ್ದಿಲ್ಲ. ಮತ್ತು ನಾಳೆ ದೌಡ್ ಹೋಗ್ಬೇಕಂದ್ರೆ ಎಲ್ಲ ತೊಳೆದು ಡಬ್ಬ ಹಾಕಿಬಿಟ್ಟಿದ್ರು. ಶಿವಾಯ ನಮಃ, ಇವತ್ತು ನಮಗೆ ಊಟ ಇಲ್ಲ ಅಂತ ನಾವು ಹೊರಗೆ ಬಂದು ನೋಡ್ತಾನ, ಕಂಬಳಿ ಏನೈತಿ ಇಟ್ಟೋಗಿದ್ದಲ್ಲ, ಆ ಕಂಬಳಿ ಆ ಹೆಣ್ಮಗಳು ಹೊಚ್ಕೊಂಡು ಮಕ್ಕೊಂಡಳಾಕಿ. ಅವ ಅಂದ, ಇದೇನೋ ಮರ ಕಳತನ ಮಾಡಕ್ ಬಂದು ನಾ ಕಳ್ಕೊಂಡು ಹೋಗೋ ಪರಿಸ್ಥಿತಿ ಬಂತಲ್ಲ ಅಂದವ. ಒಂದು 15 ನಿಮಿಷ ಕೂತ್ ನೋಡು, ಹಿಂಗರೆ ಹೊಳ್ಳಿ ಹಿಂಗರೆ ಹೊಳ್ಳಿ ಏನಾರೇ ಸ್ವಲ್ಪ ನನಗೆ ಕೈ ಸಿಕ್ಕರೆ ಎಳ್ಕೊಂಡು ಹೋಗೋಣ ಅಂತ ಕೂತಾವ. 15 ನಿಮಿಷ ಆಯಿತು, 20 ನಿಮಿಷ ಆಯಿತು, ಒಂದು ತಾಸಾಯ್ತು, ಏಳಲಿಲ್ಲ. ಆ ಹೆಣ್ಮಗಳಿಗೆ ಹೋಗು ಮುಂದೆ ನೋಡ್ಯಾಳಾಕಿ, ಹೊಂಟಾನೊಳಗ ಹೋಗಲಿ ಬಿಡ ಅಂದಳಾಕಿ. ಅಲ್ಲೇನೈತಿ, ಹೋಗಲಿ ಬಿಡು, ಅವ್ ಹೋಗಿದ್ದಕ್ಕೆ ನನಗೊಂದು ಕಂಬಳಿ ಸಿಕ್ಕತ್ಲ ಅಂದ್ಳಾಕಿ. ಬೆಳಗ್ಗೆ 4, 4:30 ಆತು. ಇನ್ನೇನಾರ ಸ್ವಲ್ಪ ಎಳಿಬೇಕಂತಾನ, ಎಲ್ಲರೇ ಕೂಗ್ಯಾಡಿ ಜನರನ್ನ ಕೂಡಿಸಿ ನನಗೆ ಹಣ್ಣುಗಾಯಿ ನೀರ್ಗಾಯಿ ಮಾಡಿದ್ರ, ಅಕಸ್ಮಾತ್ ನಾ ಬಿಟ್ಟು ಹೋಗ್ಬೇಕು ಅಂತಂದ್ರ ಮತ್ ನಾಳೆ ನನ್ನ ಕೆಲಸ ನಡೀದಿಲ್ಲಲ್ಲ, ಕಂಬಳಿ ಬೇಕಾಗ್ತೈತಿ, ಹೆಂಗೆ ಮಾಡ್ಲಿ? ಹಿಂಗೆ ಅನ್ಕೋತ ಅನ್ಕೋತ ಅನ್ಕೋತನ ಸುಮ್ ಕುಂತ. ಹೋದ್ರ ಒಂದೊಂದು ನನ್ನ ಕಂಬಳಿನ ಹೋಗಲಿ ಬಿಡ ಅಂತೇಳಿ ಒಂದು 4 ಹೆಜ್ಜೆ ಮುಂದೆ ಹೊಂಟ. ಈ ಹೆಣ್ಮಗಳು ಮಕ್ಕೊಂಡಿದ್ದಿಲ್ಲ. ಅಕ್ಕಿ ಅಂದಳು, ಯಪ್ಪ ಇವತ್ತು ಕಂಬಳಿ ತಂದಿ, ನಾಳೆ ಒಂದು ಜಮಖಾಣಿ ತಗೊಂಡ್ ಬಾ.
ರೊಕ್ಕ ಇಲ್ಲ ಅಂದ್ರೆ ನೆಮ್ಮದಿ ಐತಿ, ದುಃಖ ಇಲ್ಲ. ಮತ್ತು ಅವ್ರಿಗೇನೆಲ್ಲ ಏನೇನು ಇದ್ದಿದ್ದಿಲ್ಲ, ಆರಾಮಿದ್ರು ಅವ್ರು, ಚಂದ ಉಣ್ತಿದ್ರು. ಚಿಂತಿಲ್ದವಂಗ ಸಂತ್ಯಾಗೂ ನಿದ್ದೆ ಅಂತ, ಹೌದು ಅಲ್ಲ? ಚಿಂತೆ ತುಂಬಿದವಂಗ ಎಲ್ಲೆಲ್ಲೂ ನಿದ್ದೆ ಬರೋದಿಲ್ಲ. ಹಂಗ ಎಲ್ಲದಕ್ಕೂ ರೊಕ್ಕ ಬೇಕು. ಆ ಸಭೆಯನ್ನು ಕಟ್ಟುವಂತಹ ಸಂದರ್ಭದೊಳಗ ಕುಮಾರ ಮಹಾಶಿವಯೋಗಿಗಳವರು ಸ್ವತಃ ತಾವೇ ಹಾನಗಲ್ ಪ್ರಾಂತ್ಯದೊಳಗೆ ಬರುವಂತಹ ಎಲ್ಲ ಊರುಗಳಿಗೆ ಹೋಗ್ತಾರೆ. ನೋಡ್ರಿಪ್ಪ, ಇಂತಹ ಒಂದು ಕೆಲಸ ಮಾಡ್ಲಿಕ್ಕತ್ತಿದಾರ, ಇಂತಹ ಸಂಘಟನೆಗಾಗಿ ನೀವೆಲ್ಲ ನಿಲ್ಬೇಕ್ರಿಪ್ಪ ಅಂತಂದಾಗ ಎಲ್ಲ ಭಕ್ತರು ಖುಷಿ ಪಡ್ತಾರೆ. ಹಾನಗಲ್ಲಪ್ಪ ಅವರು ಬರಾಕತ್ತಾರ ಅಂದ ಮೇಲ್ತ ಅವರ ಮಠಕ್ಕಾಗಿ ಕೇಳ್ತಾ ಇಲ್ಲ, ಅವರ ಮಠದ ಯಾವುದೋ ಕಟ್ಟಡಕ್ಕಾಗಿ ಕೇಳ್ತಾ ಇಲ್ಲ. ಹಾನಗಲ್ ಕುಮಾರಪ್ಪ ಅವರು ಎದಕ್ಕೆ ಕೇಳಾಕತ್ತಾರ ಅಂತಂದ್ರ ಸಮಾಜದ ಸಂಘಟನೆಗಾಗಿ, ಸಮಾಜದ ಏಳಿಗೆಗಾಗಿ ಕೊಡಾಕತ್ತಾರ ಅಂದ್ಮೇಲೆ ನಾವು ಕೊಡ್ಬೇಕನ್ನುವಂಥದ್ದು ಭಾವ. ಯಾಕಂದ್ರೆ ಕುಮಾರ ಶಿವಯೋಗಿಗಳು ಮಾಡಿರುವಂತಹ ಕಾರ್ಯಗಳನ್ನು ಸಮಾಜದೊಳಗೆ ನೋಡಿದ್ರು. ಬರಗಾಲದ ಸಂದರ್ಭದೊಳಗ ಎಲ್ಲರಿಗೂ ಕೂಡ ಅನ್ನದಾನವನ್ನು ಮಾಡಿದ್ರು. ಅದೆಲ್ಲ ತಲೆಯೊಳಗಿತ್ತು ಭಕ್ತ ಸಮೂಹಕ್ಕೆ. ಅಪ್ಪ ಅವರು ಸ್ವತಃ ತಾವೇ ಹಾನಗಲ್ಲ, ಬ್ಯಾಡಗಿ, ಹಾವೇರಿ, ದೇವಿ ಹೊಸೂರು, ಹಿಂಗ ಆ ಭಾಗದೊಳಗೆ ಬರುವಂತಹ ಆಲೂರು, ಇವತ್ತು ಪೂಜ್ಯರು ಬಂದಿದ್ದಾರೆ. ಆ ಎಲ್ಲ ಊರುಗಳಿಗೆ ಸ್ವತಃ ತಾವೇ ಹೋಗಿ ಎಲ್ಲ ಹೇಳ್ತಿದ್ರು ಭಕ್ತರಿಗೆ, ಎಲ್ಲ ಕೊಡ್ಬೇಕ್ರಿಪ್ಪ. ಅವರು ನಿರೀಕ್ಷೆ ಏನು ಮಾಡಿದ್ರಲ್ಲ ಅದಕ್ಕಿಂತ ಹೆಚ್ಚು ಧನ ಕೂಡಿತ್ತು. ಅಜ್ಜ ಅವ್ರ ಮೇಲೆ ಅಷ್ಟು ಅಭಿಮಾನ. ಮೊನ್ನೆ ಹಾವೇರಿ ಅಪ್ಪಗಳು ಒಂದು ಮಾತು ಹೇಳಿದ್ರಲ್ಲ, ಅಜ್ಜವ್ರ ಹೆಸರು ಹೇಳಿ ಒಂದು ಎತ್ತಿಗೊಂದು ಜೋಳಿಗೆ ಹಾಕಿ ಕಳಿಸಿದ್ರು ಅಂತಂದ್ರೆ ಜೋಳಿಗೆ ತುಂಬಿಕೊಂಡು ಬರ್ತಿತ್ತು. ಅದು ಸತ್ಯ. ಯಾಕಂದ್ರ ಗುರುವಿನ ಮೇಲೆ ಅಷ್ಟು ನಿಷ್ಠೆ ಇಟ್ಟಿದ್ರು, ಏನಾದರೂ ಮಾಡಲಿ ನಮಗಾಗಿ ಕುಮಾರೇಶ ದಾನ ಅನ್ನುವಂಥದ್ದು ಭಾವ. 1903ರೊಳಗೆ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ರಲ್ಲ, ಡಿಸೆಂಬರ್ ತಿಂಗಳಲ್ಲೇನೆ ಮಾಡ್ಬೇಕಂತೇಳಿ ಎಲ್ಲ ಪತ್ರಿಕೆಗಳನ್ನು ರೆಡಿ ಮಾಡ್ಯಾರ, ಪ್ರಚಾರ ಮಾಡ್ಲಿಕ್ಕತ್ರು. ಇಂಥ ಕಾರ್ಯಕ್ರಮಗಳನ್ನು ನಾವೆಲ್ಲ ಮಾಡ್ಲಿಕ್ಕತ್ತೀವಿ, ನೀವೆಲ್ಲ ಬರಬೇಕು. ಅದೇ ಸಂದರ್ಭದೊಳಗ ಭೀಕರ ಒಂದು ರೋಗ ಬಂತು, ಪ್ಲೇಗ ಅನ್ನುವಂಥದ್ದು. ಪ್ಲೇಗ ರೋಗ ಬಂದಂಥ ಸಂದರ್ಭದೊಳಗ ಕುಮಾರೇಶ ಅಂತಾರ, ಯಪ್ಪ ಇದೆಂಥ ಸತ್ವ ಪರೀಕ್ಷೆಯಪ್ಪ, ಸಮಾಜದ ಸಂಘಟನೆಯೊಳಗೆ ನಾವೆಲ್ಲ ತೊಡಗಲಿಕ್ಕೆ ಹತ್ತೇವಿ. ಆದರೆ ಜನರ ಕಷ್ಟಗಳನ್ನು ಇದ್ದಂಥ ಸಂದರ್ಭದೊಳಗ ನಾವು ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾವ ಸಂಘಟನೆಗಳನ್ನು ಮಾಡಬೇಕು, ಯಾವ ಪುರುಷಾರ್ಥಕ್ಕಾಗಿ ನಮ್ಮ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥದ್ದು ಬಂತು. ನಮ್ಮ ಜನರ ಜೀವನ ಮೊದಲು ಮುಖ್ಯ, ಆಮೇಲೆ ನಮ್ಮದು. ಜೀವ ಬದುಕಿದ್ರೇ ಮುಂದೆಲ್ಲ ಮಾಡ್ಬೋದಲ್ಲ. ಜೀವ ಬದುಕಿದ್ರೆ ವಿದ್ಯೆ, ವಿದ್ಯೆಯಿಂದ ಹಣ, ಎಲ್ಲವೂ ಕೂಡ. ನಿಮ್ಮ ಜೀವನನೇ ಇಲ್ಲ ಅಂದ್ರೆ ಯಾವ್ದು ತಗೊಂಡು ಏನು ಮಾಡಕ್ಕೆ ಸಾಧ್ಯ ಐತಿ? ಇಷ್ಟೆಲ್ಲ ಸೂಕ್ಷ್ಮಮತಿಗಳಾಗಿರುವಂತಹ ಕುಮಾರ ಶಿವಯೋಗಿಗಳು ಅನ್ಕೊಳ್ತಾರೆ, ಬೇಡ, ಈ ಕಾರ್ಯಕ್ರಮಗಳನ್ನು ನಾವೆಲ್ಲ ಮುಂದೆ ಹಾಕಬೇಕು ಅಂತ ಹೇಳಿ ಮುಂದೆ ಹಾಕಿದ್ರು. ಒಂದು 6 ತಿಂಗಳು ಮುಂದೆ ಹಾಕೊಂಡ್ರು. 1904ರಲ್ಲಿ ಧಾರವಾಡದೊಳಗೆ ಮಾಡ್ಬೇಕಂತೇಳಿ ನಿಶ್ಚಯ ಮಾಡ್ತಾರೆ. ದಿನಾಂಕವೂ ಕೂಡ ನಿಗದಿ ಮಾಡ್ತಾರೆ. ಮೇದೊಳಗೆ ಮಾಡಬೇಕು ಅಂತೇಳಿ ಠರಾವ್ ಮಾಡಿದರು. 13, 14, 15 ಇವು ದಿವಸದಂದೇ ನಾವು ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನಾ ಮಾಡಬೇಕಂತ ಹೇಳಿ ಎಲ್ಲ ಮಾತಾಡಿಕೊಂಡು ಪತ್ರಿಕೆಗಳನ್ನು ಮಾಡ್ತಾರೆ. ಎಲ್ಲರೂ ಅಂದುಕೊಂಡ ಹಂಗ ಆದಂಗನೆ ಬಹಳ ವ್ಯವಸ್ಥಿತವಾಗಿ ಅದ್ಭುತವಾಗಿ ಕಾರ್ಯಕ್ರಮ ನಡೀತು. ನಮ್ಮ ನಾಡಿನ ದೊರೆಗಳಾಗಿರುವಂತಹ ಸಿರಸಂಗಿ ಲಿಂಗರಾಜ ದೇಸಾಯರು, ಅಜ್ಜವರು ಪರಮ ಶಿಷ್ಯರವರು. ಹಾನಗಲ್ ಕುಮಾರ ಸ್ವಾಮಿಗಳವರು ಏನು ಹೇಳ್ತಾರಲ್ಲ ಅದನ್ನ ಚಾಚೂ ತಪ್ಪದೆ ಕೇಳಿರುವಂತಹ ಒಬ್ಬ ಮಹಾನ್ ಸಂತ ಸಿರಸಂಗಿ ಲಿಂಗರಾಜರು. ಸಿರಸಂಗಿ ಲಿಂಗರಾಜ್ ಅಂತಂದ್ರೆ ಬಹಳ ದೊಡ್ಡ ದೇಸಾಯರು. ಬಹುಶಃ ನಿಮಗೆಲ್ಲ ಮಕ್ಕಳ ಪಠ್ಯಪುಸ್ತಕದೊಳಗೂ ಕೂಡ ಅವ್ರದ್ದೊಂದು ಪಾಠ ಇತ್ತು, ಲಿಂಗರಾಜ್ ದೇಸಾಯರು ಅಂತ ಹೇಳಿ. ಈಗಿಲ್ಲ, ನಾವೆಲ್ಲ ಓದುವ ಸಂದರ್ಭದೊಳಗೆ ಅದಿತ್ತು. ಸಿರಸಂಗಿ ಲಿಂಗರಾಜರು ಅಂತಂದ್ರೆ ಬಹಳ ದೊಡ್ಡ ದೇಸಾಯರು. ಸಾವಿರಾರು ಎಕರೆಯ ಅವರ ಭೂಮಿ ಅವರೊಳಗಿತ್ತು, ಅವರ ಕೈಯೊಳಗಿತ್ತು, ಅವ್ರದ್ದು ಆಸ್ತಿ. ಸಿರಸಂಗಿ ಲಿಂಗರಾಜರು ಬಹಳ ದೊಡ್ಡ ತ್ಯಾಗಿಗಳು. ಅಂಥವರು ಕುಮಾರ ಶಿವಯೋಗಿಗಳವರ ಹತ್ಯಾಕ ಆಶೀರ್ವಾದವನ್ನು ಪಡ್ಕೋತಿದ್ರು. ಲಿಂಗರಾಜ ದೇಸಾಯರು ಅಂತಂದ್ರೆ ಸುಮ್ಮನೆ ನಿಮಗೊಂದು ಉದಾಹರಣೆ ಹೇಳ್ತೀನಿ ಅವ್ರ ಜೀವನದ್ದು. ಲಿಂಗರಾಜ ದೇಸಾಯರು ಬೇಸಿಗೆ ಸಮಯದೊಳಗ ಸಿರಸಂಗಿಗೆ ಹೋಗಿರ್ತಾರೆ. ಹೋದಂತಹ ಸಂದರ್ಭದೊಳಗ ಮಧ್ಯಾಹ್ನ ಊಟವನ್ನು ಮಾಡಿ ಹೊಲಕ್ಕೆ ಹೋಗೋಣ ಅಂತೇಳಿ ಹೊಲಕ್ಕೆ ಹೋಗಿದ್ರು.
ಮಾವಿನಕಾಯಿ ಸೀಸನ್ ಅದು, ಮಾವು ಬಿಟ್ಟಿತ್ತು. ಒಂದು ಮಾವಿನ ಗಿಡದ ತೆಳಗ ಮಲ್ಕೊಂಡಿದ್ರು. ಮಾವಿನ ಗಿಡದ ತೆಳಗ ಮಲ್ಕೊಂಡಿರುವಂತಹ ಸಂದರ್ಭದೊಳಗ ಒಂದು 8 ವರ್ಷದ ಒಬ್ಬ ಮಗ ಮಾವಿನ ಹಣ್ಣು ತಿನ್ನಬೇಕು ಅಂತೇಳಿ ಕಲ್ಲು ಒಗಿತಾ ಇದ್ದ. ಯಾವಾಗ ಕಲ್ಲು ಒಗಿತಾ ಇದ್ನಲ್ಲ, ಕೆಳಗ ದೇಸಾಯಿರ ಮಳಿಗ್ಯಾಲು ಅನ್ನುವಂತಹದ್ದು ಕಲ್ಪನೆ ಆ ಕೂಸಿಗಿಲ್ಲ. ದೇಸಾಯರು ಇಲ್ಲಿ ಮಲ್ಕೊಂಡಾರ, ನಾನು ಕಲ್ಲು ಒಗಿಬೇಕು ಒಗಿಬಾರ್ದು ಅನ್ನುವಂಥದ್ದು ಗೊತ್ತಿಲ್ಲ, ದೇಸಾಯರ ಮಲಿಗ್ಯಾರ ಅನ್ನುವಂಥದ್ದು ನೋಡೇ ಇಲ್ಲ. ಕಲ್ಲು ಒಗಿತಿತ್ತು. ಬರೇ ಕಲ್ಲು ಒಗೆಯೋದು ಮಾತ್ರ. ಒಂದು ಕಲ್ಲು ಒಗಿತ್ತು, ಎರಡು ಕಲ್ಲು ಒಗಿತ್ತು. ಒಂದು ಕಲ್ಲು ಒಗದ, ಆ ಒಗದಿರುವಂತಹ ತೆಳಗ ಮಲಗಿರುವಂತಹ ಲಿಂಗರಾಜ ದೇಸಾಯರ ಹಣೆಗೆ ಬಡಿತ್ತು. ಯಾವಾಗ ಕಲ್ಲು ಬಡಿತಲ್ಲ, ದೇಸಾಯರು ಎದ್ದು ನೋಡ್ತಾರ, ಹಣಿ ಮುಟ್ಕೊಂಡು ನೋಡ್ತಾರಲ್ಲ, ಅವ್ರಿಗೆ ಕೇಳ್ರಿ ನೀವು, ಅವರಿಗೆ ನೆಮ್ಮದಿ ಇಲ್ಲ. ಆದ್ರೆ ಬಡವ ಅಂತ ಏದನದಲ್ಲ, ಅವ ಆರಾಮದಾನ, ಚಂದ ಊಟ ಮಾಡ್ತಾನ, ಚಂದ ಕಣ್ತುಂಬ ನಿದ್ದೆ ಮಾಡ್ತಾನ, ಮೈತುಂಬ ದುಡಿತಾನ, ಆರಾಮ್ ಮಲಗ್ತಾನ. ಮುದ್ದಿ ನಿದ್ದಿ ಲದ್ದಿ ಇವು ಮೂರು ಸುದ್ದಿದ್ರೆ ಗೆದ್ದಿ, ಇಲ್ಲ ಅಂದ್ರೆ ಬಿದ್ದಿ. ಮೂರು ಸುದ್ದಿರ್ಬೇಕು ಮನುಷ್ಯಾಗ. ಸುದ್ದಿಲ್ಲ ಅಂದ್ರೆ ಏನೂ ಉಪಯೋಗ ಇಲ್ಲ. ನೋಡ್ರಿ, ಆರಾಮ್ ಚಂದ ಉಣ್ಬೇಕು, ಅವು ಊಟ ಮಾಡ್ಬೇಕಂತ ಊಟ ಮಾಡೋಕ್ಕಾಗತ್ತೇನೋ ಅವಕ್ಕೆ? ಆರಾಮ್ ಚಂದ ಏನಾದರೂ ನೀವು ಹೆಂಗೆ ಮಾದ್ಲಿ ನಿನ್ನೆ ತಿಂದ್ರು ನೋಡಿ ಅಂತ ತಂದು ಕೊಡೋರಿಗೆ ಏ ಬ್ಯಾಡಪ್ಪ ಅಂತಾರ ಅವ್ರು. ಯಾಕೆ ಬೇಡ ಅಂತಾರೆ? ಯಾಕೆ ಬೇಡ ಅಂತಾರೆ? ಶುಗರ್ ಅದ್ಭುತ ಮಾಡಿದ್ರು ಮಾದ್ಲಿ ಮೊನ್ನೆ. ಶುಗರು ಚಂದ ಮಣಿಯೊಳಗೆ ಕೂಡಬೇಕು ಅಂತೇಳಿ ಕೋಟಿ ರೂಪಾಯಿ ಗಂಟ್ಲೆ ಕೊಟ್ಟರು ಸೋಫಾ ತಂದಿರ್ತಾರ, ಕೂಡ್ಬೇಕಂತಾರ ಮೂಲವ್ಯಾಧಿ. ಹೌದು ಅಲ್ಲ? ಕೂಡಾಕ್ ಬರಂಗಿಲ್ಲ. ಊಟ ಮಾಡ್ಲಕ್ಕ ಬರ್ಲಾರ್ದ ಆಹಾರ, ಕೂಡ್ಲಾಕ ಬರ್ಲಾರ್ದ ಸೋಫಾ ಎದಕ್ಕೆ ಬೇಕು? 1000 ವರ್ಷ ಇರ್ತೀನಂತ ಗಳಿಸ್ಬೇಕಂತ, ನಾಳೆ ಸಾಯ್ತೀನಂತ ಖರ್ಚು ಮಾಡ್ಬೇಕಂತ. ಹಂಗಂತೇಳಿ ಮಠಕ್ಕೆಲ್ಲ ತಂದು ಕೊಟ್ರೆ ನೀವೆಲ್ಲ ತಗೋರಿಪ್ಪ, ಕಾರ್ಯಕ್ರಮ ಮಾಡಾಕತ್ತೀರಿ ತಗೋರಿ. ಸಂಸ್ಥೆಯನ್ನ ಆರಂಭ ಮಾಡಬೇಕು, ಹುಟ್ಟು ಹಾಕಬೇಕು ಅಂತೇಳಿ ಸಂಘಟನೆಯನ್ನು ಮಾಡ್ತಾರಲ್ಲ, ಹಣಕಾಸಿಂದು. ಹಣ ಎಲ್ಲದಕ್ಕೂ ಬೇಕು, ಹೌದಲ್ಲ? ರೊಕ್ಕ ಯಾರಿಗೆ ಬೇಡ್ರಿ? ಯಾರಿಗೆ ಬೇಡ ಅನ್ನೋರು ಒಬ್ಬರು ಇದಾರೇನು? ಬಂದಿದ್ದ ರೊಕ್ಕ ಏನಾರು ಬರ್ತಾವತ್ತ ಬಂದೀವಿಯಪ್ಪ, ಒಂದು ಸ್ವಲ್ಪ ಕೂತ್ರೆ ಚಲೋ ಆಗ್ತೈತಿ. ರೊಕ್ಕ ಬೇಡ ಅಂದ್ರೆ ಹೆಂಗ? ಆದ್ರೆ ರೊಕ್ಕ ಎಷ್ಟಿರ್ಬೇಕು ಅಟ್ಟ ಏನ್ರಿ?
ಇವು ನಮ್ಮ ಮಂದಿ ಕೆಲವೊಂದು ನಿಮಗೆ ಹೇಳ್ತೀನಿ, ಇವು ಹಳಿ ಮಂದಿ ಇರ್ತಾವಲ್ಲ, ಹೆಂಗೆ ಹೆಂಗೆ ಇಟ್ಟಿರ್ತಾರೆ ರೊಕ್ಕ ನೋಡ್ಬೇಕು ನೀವು. ಅವು ಮುದುಡಿ ಮಾಡಿ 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 ಹೆಣ್ಮಕ್ಳು ಇಟ್ಟಿರ್ತಾವ, ಹೌದಲ್ವ? ಇಲ್ಲಿ ಏನು ಇಟ್ಕೋತಿರಲ್ಲ, ಏನಂತಾರೆ, ಉಟ್ರ ಅಂತಿರಲ್ಲ ಅದಕ್ಕೆ, ಹೌದಲ್ಲ? ಉಟ್ರಾಗ ಇಟ್ಕೊಳ್ಳೋದು ಅಂತಾರಲ್ಲ. ಇನ್ನೊಂದು ಅವು ತಂಬಾಕ ಅದನ್ನ ತಿಂತಿರ್ತಾವ, ಆ ಚೀಲದಾಗ ಇರ್ತಾವೆಲ್ಲ, ಅದು ಚಂದ ಇಟ್ಕೊಳ್ಳೋ ಮುದುಡಿ ಮಾಡಿ ಅವು ಗುರುಗಳಿಗೆ ಅದು ಕುಡ್ ಮುಂದೆ ನೋಡ್ಬೇಕು ನೀವು, ಹಿಂಗೆ ಬಿಸ್ತಿರ್ತಾರ ಅದನ್ನ, ಅದು 100 ಮಡಿಕೆ ಇರ್ತೈತೆ ಅದು ರೊಕ್ಕ. ಯಾವ ಎಲ್ಲ ಗುರುಗಳಿಗೆ ಹೆಂಗಾಗಿತ್ತಂದ್ರ ಅವರವ್ರ ಮಠವೇ ಅವರಿಗೆ ಸೀಮಿತ, ಅವ್ರ ಮಠ ಅವ್ರ ಭಕ್ತರು ಅವ್ರಿಗೆ. ಆದರೆ ಕುಮಾರ ಮಹಾಶಿವಯೋಗಿಗಳವರು ಒಂದು ಮುಂದೆ ಹೆಜ್ಜೆ ಬರೆದು ಸಮಾಜದೊಳಗಿರುವಂತಹ ಬಡ ವಿದ್ಯಾರ್ಥಿಗಳದಾರಲ್ಲ ಅವರನ್ನು ಓದಿಸುವಂಥದ್ದು. ಸಾಕಷ್ಟು ಜನ ಸಮಾಜದೊಳಗ ಕೊಡುವಂಥವ್ರದಾರ. ಕೇವಲ ಕಟ್ಟಡಗಳನ್ನು ಮಾಡುವಂಥದ್ದಲ್ಲ. ಹಿಂಗೆಲ್ಲ ಹೇಳ್ತಾ ಹೇಳ್ತಾ ಬಂದಂಥ ಸಂದರ್ಭದೊಳಗ ಎಲ್ಲರೂ ಕೂಡ ಬಹಳ ಖುಷಿ ಪಡ್ತಾರೆ. ಇಂತಹ ಒಂದು ಕೆಲಸಕ್ಕೆ ನಾವು ಕೂಡ ಕೈ ಜೋಡಿಸೋಣ ಅನ್ನುವಂಥದ್ದನ್ನು ಅವರೆಲ್ಲ ಹೇಳ್ತಾ ಬರ್ತಾರೆ. ಯಾವಾಗ ಈ ಕಡೆ ಈ ಒಂದು ಕೆಲಸ ಆರಂಭ ಆಗ್ತದಲ್ಲ, ಒಂದು ವೀರಶೈವ ಮಹಾಸಭಾ ನಾವು ಮಾಡ್ಬೇಕನ್ನುವಂಥದ್ದಕ್ಕೆ ಒಂದು ಮಾಡ್ತಾರೆ. ಆ ಕಡೆ ಗದಗೈನವರು ಗುರುಬಾಸೈನವರು ಕಲೀಲಿಕ್ಕೆ ಹೋಗಿರ್ತಾರಂತ ನಿನ್ನೆ ಹೇಳಿದೇವಲ್ಲ, ಸಂಗೀತ ಕಲೀಲಿಕ್ಕೆ ಆರಂಭ ಆಯಿತು. ಅವತ್ತಿನ ಕಾಲದೊಳಗೆ ಹಾನಗಲ್ ಮಹಾಮಠದೊಳಗಿರುವಂತಹ ವಿದ್ಯಾರ್ಥಿಗಳು ಇಬ್ಬರು ಬಹಳಷ್ಟು ಚಂದ ಕಲಿತಿರ್ತಾರೆ, ಗುರುಬಸಯ್ಯ ಗದಗಯ್ಯ. ಅವಾಗ ಮಠಕ್ಕೆ ಮಾವಿನ ಹಣ್ಣನ್ನು ತಂದು ಕೊಟ್ಟಿರ್ತಾರೆ ಭಕ್ತರು. ಎಲ್ಲರೂ ಕೂಡ ಅವುಗಳನ್ನು ತಿಂತಾರೆ. ಗುರುಬಸವನೂ ತಿಂದಿರ್ತಾನ. ಅವನ ಶರೀರದೊಳಗ ವ್ಯತ್ಯಾಸ ಆಗಿ ಆತ ಸಾವನ್ನಪ್ಪುತ್ತಾನೆ ಅನ್ನುವಂಥದ್ದು. ಯಾವಾಗ ಆತ ಸತ್ನಲ್ಲ, ಗದಗೈನಿಗೆ ಬಹಳ ನೋವಾಗುತ್ತೆ. ಅಣ್ಣ, ಎಲ್ಲರೂ ಹೋಗ್ಬಿಟ್ರಲ್ಲಪ್ಪ, ಅವು ಹೋದಳು, ಅಪ್ಪನೂ ಹೋದ, ಜೊತೆಗೆ ನೀನೂ ಹೋದೆಲ್ಲೋ, ನಾ ಇನ್ನು ಯಾರಿಗೋಸ್ಕರ ಬದುಕಲಿಪ್ಪ?
ನಾ ಬದುಕಾದ್ರೂ ಏನ್ ಮಾಡ್ಬೇಕಿನ್ನ ಅಂಥೇಳಿ ನೋವನ್ನು ಪಡ್ತಿರ್ತಾನೆ. ಕುಮಾರ ಶಿವಗಳು ಹೇಳ್ತಾರೆ, ನೋಡಪ್ಪ ಗದಗಯ್ಯ, ನೀನು ಬದುಕಬೇಕು, ಸಮಾಜದೊಳಗ ದೊಡ್ಡ ಕೆಲಸ ನಿನ್ನಿಂದ ಆಗೋವದವಪ್ಪ ಮಗ, ಚಿಂತಿಸಬೇಡ. ನೀನು ಏನು ಸಂಗೀತದೊಳಗ ಜ್ಞಾನವನ್ನು ಪಡ್ಕೊಂಡಿಯಲ್ಲ, ಅಂತಹ ಜ್ಞಾನವನ್ನು ಇನ್ನೂ ಬಹಳಷ್ಟು ಪಡ್ಕೋಬೇಕು, ಸಮಾಜದೊಳಗೆ ಬಹಳಷ್ಟು ಬದಲಾವಣೆಗಳಾಗಬೇಕು ಅಂಥೇಳಿ ಆ ಮಗುವಿನೊಳಗ ಜ್ಞಾನದ ಮಾತುಗಳನ್ನು ಹೇಳ್ತಾರೆ. ಆಯ್ತು ಬುದ್ಧಿ, ತಾವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀವಿ. ಆತನಿಗೆ ಕಲಿಸಿರುವಂತಹ ಶಿರಾಳಕೊಪ್ಪದ ಗದಗೈನವರು ಎಲ್ಲ ವಿದ್ಯೆಯನ್ನು ಕಲಿಸಿದ್ರಲ್ಲ, ಈತನನ್ನು ಮೈಸೂರಿಗೆ ಕಳಿಸ್ಬೇಕಂತೇಳಿ ಓದಲಿಕ್ಕೆ ಕಳಿಸಿದರು. ಕಳಿಸುವಂಥ ಸಂದರ್ಭದೊಳಗೆ ಕೇಳಿದರು ಗುರುಗಳು, ಅಪ್ಪ, ಮೈಸೂರಿನೊಳಗೆ ಗವಿ ಮಠ ಅಂತ ಐತಿ, ಆ ಮಠದೊಳಗೆ ನೀನು ಇದ್ಕೊಂಡು ಓದಬೇಕಪ್ಪ. ಓದ್ತೇನ್ರಿಪ್ಪ. ಪ್ರಸಾದದ ಹೆಂಗೆ ಮಾಡ್ತಿ ಅಂತ ಕೇಳಿದ್ರು. ಪ್ರಸಾದದ ಭಿಕ್ಷೆಯನ್ನು ಮಾಡ್ತೀನಿ, ಅಲ್ಲೇ ಮಠದೊಳಗೂ ಪ್ರಸಾದ ಮಾಡ್ತೀನಿ. ಖುಷಿ ಅನಿಸ್ತು ಗುರುಗಳಿಗೆ. ಈಗಿನ ಹುಡುಗರು ನೀವೆಲ್ಲ ಕಳ್ಸಾಕ್ ನೋಡ್ರಿ, ಊಟದಕ್ಕೆ ಬರ್ತಾವ, ಊಟ ಚಲೋ ಇಲ್ಲ ಅಂದ್ರೆ ಬಂದ ಬಿಡ್ತಾವ ನಮಗೆ. ಊಟ ಸರಿ ಇಲ್ರಿ ಅಲ್ಲೆಲ್ಲ. ಎಲ್ಲಾದ್ರೂ ನೀವು ಕಳಿಸ್ರಿ ಮಠಕ್ಕದು, ಎಲ್ಲಾರು ಕಳಿಸ್ರಿ, ಅವು ಹೋದು ಅಂದ್ರೆ ಹುಡುಗರು ತಿಂಗಳದೊಳಗೆ ಬಂದು ಯಾಕೆ ಬಂದೆವು, ಊಟ ಚಲೋ ಇಲ್ರಿ. ಯಾವಾಗೂ ನಿಮಗೆ ಗೊತ್ತಿರಲಿ, ಓದುವಂತಹ ಸಂದರ್ಭದೊಳಗೆ ಚಲೋ ಅಂತಹದ್ದು ಊಟ ಮಾಡಬಾರ್ದು. ಸುಮ್ಮನೇನೋ ಬದುಕಲಿಕ್ಕೆ ಮಾತ್ರ ಊಟ ಮಾಡಬೇಕು. ಎಲ್ಲ ಸುಖ ಇತ್ತು ಅಂತಂದ್ರೆ ಶರೀರ ನಿಮಗೆ ಓದಿನ ಕಡೆಗೆ ಮನಸ್ಸು ಕೊಡಂಗಿಲ್ಲ. ಶರೀರ ಏನು ಮಾಡುತ್ತ, ಸುಖ ಇತ್ತು ಅಂದ್ರೆ ಸುಖನ ಬಯಸ್ತೈತಿ, ಶರೀರಕ್ಕೆ ಕಷ್ಟನ ಕೊಡ್ಬೇಕು. ನೀವು ಆತನಿಗೆ ಮೊದಲು ಕಷ್ಟವನ್ನು ಕೊಟ್ರಿ ಅಂತಂದ್ರ ಅವ ಮುಂದ ನೆರಳೊಳಗೆ ಬದುಕ್ತಾನ. ನೀವು ಈಗ ಅವನಿಗೆ ಸುಖ ಕೊಟ್ಕೋತ ಕೊಟ್ಕೋತ ಹೊಂಟ್ರಿ ಅಂತಂದ್ರ ಮತ್ತೆ ಬಿಸಿಲಾಗ ಬದುಕಬೇಕು, ಬದುಕಬೇಕು. ಹಂಗ ಆ ಮಗನನ್ನ ಆ ಕಡೆ ಕಳಿಸಿ ಓದ್ಲಿಕ್ಕೆ ಆರಂಭ ಮಾಡಿದ್ರು. ಇಲ್ಲಿ ಈ ಸಭೆಯ ಸಂಘಟನೆಗಾಗಿ ಅಜ್ಜವರು ಎಲ್ಲ ಕಡೆ ಓಡಾಡಲಿಕ್ಕೆ ತೊಡಗಿದರು. ಹುಬ್ಳಿ ತಾಲೂಕದೊಳಗ ಮಂಟೂರ್ ಅನ್ನುವಂತಹದ್ದು ಗ್ರಾಮ.
ಆ ಮಂಟೂರದೊಳಗ 770 ಮಹೇಶ್ವರರ ಮಂಟಪ ಪೂಜೆ ಅಂತೇಳಿ ಅನ್ಕೊಂಡಿದ್ರು. ಅಟವಿ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ 3000 ಮಠದ ಜಗದ್ಗುರುಗಳ ಸನ್ನಿಧಾನದೊಳಗ ಆ ಕಾರ್ಯಕ್ರಮ ನಡೀತಾ ಇತ್ತು. ಕುಮಾರ ಮಹಾಶಿವಗಳಂತಾರೆ, ಅಲ್ಲಿ ಹೋಗಿ ಒಂದಿಷ್ಟು ಸಂಘಟನೆಯನ್ನು ಮಾಡಬೇಕು. ಅವತ್ತು 3000 ಮಠದ ಜಗದ್ಗುರುಗಳವರ ಪಲ್ಲಕ್ಕಿ ಉತ್ಸವ ಅಲ್ಲಿ. ಅಲ್ಲಿ ಹೋಗಿ ಗುರುಗಳು, ಆ ಪ್ರಾಂತದ ಎಲ್ಲ ಸ್ತ್ರೀಗಳು ಬಂದಿದ್ರು. 770 ಜಂಗಮಾಮೂರ್ತಿಗಳಿದ್ರು. ಅವರಿಗೆಲ್ಲ ಮಹಾಸಭೆಯ ಬಗ್ಗೆ ಹೇಳ್ತಾರೆ. ಇಂಥದಕ್ಕೆಲ್ಲ ತಾವು ಇರ್ಬೇಕ್ರಿಪ್ಪ, ಯಾಕಂತಂದ್ರೆ ಅದು ಒಬ್ಬರಿಂದ ಆಗುವಂಥದ್ದಲ್ಲ. ಅಂತಹ ಮಹಾಸಭೆಯನ್ನ ತಾವೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸುವಂತಾಗಬೇಕು. ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ ಮಾತುಗಳನ್ನು ಹೇಳಿದಾಗ ಎಲ್ಲರಿಗೂ ಕೂಡ ಖುಷಿ ಆಗತ್ತೆ. ಏನೋ ಒಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಏನೋ ಒಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಧಾರವಾಡದೊಳಗೊಂದು ಸಭೆಯನ್ನು ಕರೀತಾರೆ. ಜಯದೇವ ಜಗದ್ಗುರುಗಳವರ ಒಂದು ಸನ್ನಿಧಾನದೊಳಗ ಕಿತ್ತೂರು ರೇವಣ ಸಿದ್ದಪ್ಪನವರು, ಮರೇವಾಡದ ಸಿದ್ಧಲಿಂಗಯ್ಯನವರು, ಈ ಎಲ್ಲ ಭಕ್ತರನ್ನು ಕೂಡಿಕೊಂಡು ಒಂದು ಸಭೆಯನ್ನು ಕರೀತಾರೆ. 1903 ಡಿಸೆಂಬರ್ದೊಳಗ ಧಾರವಾಡದಲ್ಲಿ ಸಾರ್ವಜನಿಕ ಸಭೆಯನ್ನು ಕರೀತಾರೆ. ಈ ಸಭೆಯನ್ನು ಕರೆದಂಥ ಸಂದರ್ಭದೊಳಗ ಮಹಾಸಭೆಯ ಸ್ಥಾಪನೆಯನ್ನು ಮಾಡಬೇಕು. ಆ ಮಹಾಸಭೆಯೊಳಗ ನಮ್ಮ ಸಮಾಜಕ್ಕೆ ಬೇಕಾಗಿರುವಂತಹದ್ದು ಕೇವಲ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಜಾತಿಯಲ್ಲ, ಇದು ಜಾತಿ ಮತ ಪಂಥಗಳನ್ನು ಮೀರಿ ನಿಂತಿರುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯೊಳಗೆ ಎಲ್ಲರೂ ಕೂಡ ಅದಾರ ಅನ್ನುವಂತಹದ್ದನ್ನ ಹೇಳ್ತಾರೆ. ಎಲ್ಲ ಪ್ರಮುಖರಿಗೆ ಬಹಳ ಖುಷಿ ಉಂಟು ಮಾಡುತ್ತೆ. ಹಾನಗಲ್ ಕುಮಾರ ಶಿವಗಳವರು ಎಷ್ಟು ದೂರ ವಿಚಾರಗಳನ್ನು ಇಟ್ಟುಕೊಂಡಿದಾರಪ್ಪ. ಈ ಎಲ್ಲ ಏನು ಪ್ರಮುಖರಿದ್ದಂಥವ್ರು ಅವ್ರ ತಲೆಯೊಳಗೆ ವಿಚಾರ ಬಂತು, ಇಂಥ ವಿಚಾರಗಳನ್ನು ನಮ್ಮ ನಾಡಿನ ಯಾವ ಜಗದ್ಗುರುಗಳು ಕೂಡ ಹೇಳಿಲ್ಲಲ್ಲ. ನಾವು ಯಾರನ್ನ ದೊಡ್ಡವರು ಅಂತ ತಿಳ್ಕೊಂಡಿದ್ದೀವಲ್ಲ ಅವರಲ್ಲಿ ಯಾವ ಈ ವಿಚಾರಗಳು ಬರಲಿಲ್ಲಲ್ಲ ಸಮಾಜದ ಬಗ್ಗೆ ಕಲ್ಪನೆಗಳು ಅಂತಂದ್ರು.
ಇದಕ್ಕೆಲ್ಲರೂ ಕೂಡ ಸಮ್ಮತಿಯನ್ನು ಸೂಚಿಸಿ ಇದಕ್ಕೆ ಧನ ಸಂಗ್ರಹವನ್ನು ಮಾಡಬೇಕು ಅಂತ ಹೇಳಿ. ಮತ್ತು ಬೇಕಲ್ಲ, ಎಲ್ಲದಕ್ಕೂ ಅದೇ ಬೇಕಲ್ಲ. ಅವತ್ತೂ ಅದೇ, ಇವತ್ತೂ ಇದೆ. ಹಣ ಇಲ್ಲ ಅಂದರೆ ಏನೂ ಇಲ್ಲ, ಎಲ್ಲದಕ್ಕೂ ಬೇಕು. ಒಬ್ಬ ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವವರೆಗೆ ಬೇಕೇ ಬೇಕದು. ಅವನ ಖರ್ಚಿಗಾಗಿರ್ಬೋದು, ಅವನ ಸುಖಕ್ಕಾಗಿರ್ಬೋದು, ದುಃಖದೊಳಗೂ ಬೇಕು. ಆರೋಗ್ಯ ಸರಿ ಇಲ್ಲ ಮತ್ತು ದುಃಖ ಇದ್ದಾಗ ಬೇಕಲ್ಲ. ಆದರೆ ರೊಕ್ಕ ಎಷ್ಟು ಇಟ್ಕೋಬೇಕು ಅಷ್ಟೇ ಇಟ್ಕೋಬೇಕು. ರೊಕ್ಕ ಎಲ್ಲದಕ್ಕೂ ದುಃಖ ಆಗ್ತೈತಿ ಮತ್ತೆ. ಆದ್ರೆ ನಾವು ಇವತ್ತಿನ ದಿನಮಾನಕ್ಕೆ ಏನು ಮಾಡಾಕತ್ತೀವಿ? ಬರೇ ರೊಕ್ಕ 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 ಅನ್ನಕತ್ತೀವಿ. ಈಗ ಅಲ್ಲಿ ಹೋಗಿ ಬರ್ತೀವಿ ಅಂತಂದ್ರೆ ಏನು ಕೊಡ್ತಾರೆ, ನಮಗೇನು ಲಾಭ ಐತ್ರಲ್ಲಿ? ಲಾಭ ನಷ್ಟಗಳ ವಿಚಾರಗಳನ್ನು ಮಾಡಾಕತ್ತೀವಿ ನಾವು. ಆದ್ರೆ ಎಲ್ಲದಕ್ಕೂ ಬೇಕು, ಆದರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬಳಸ್ಬೇಕು ಅಷ್ಟಷ್ಟೇ ಬಳಸಬೇಕು, ಹೊರತಾಗಿ ಬಹಳಷ್ಟು ಬಳಸಬಾರ್ದು. ಆದ್ರೆ ಅದೆಲ್ಲ ದುಃಖಕ್ಕೆ ಕಾರಣ ಆಗ್ಲಿಕ್ಕತ್ತೈತಿ. ಯಾಕ್ರಿವ ಮುಂದೆ ಬರ್ತೀರಾ? ಹ್ಞೂ ಸರ್ರಿ, ಮುಂದೆ ಸರ್ರಿ ಹೇಳಿ. ಸಂತೋಷ, ಬಹಳ ಖುಷಿಯಾಗಿರುವಂಥ ಕುಮಾರ ಮಹಾಶಿವಗಳವರು ನಾವು ಇರ್ತೇವ್ರಿಪ್ಪ, ಯಾವಾಗನು ಮಾಡೋಣ್ರಿ, ಒಳ್ಳೆ ಸಮಾಜದ ಸಂಘಟನೆಯನ್ನು ಮಾಡೋಣ. ಈಗಾಗಲೇ ಮಾಡ್ಕೋತ ಬಂದೀವಿ, ಮುಂದೆ ಮಾಡೋಣ. ಯಾವಾಗ ಎಲ್ಲ ವ್ಯವಸ್ಥೆಗಳಾದ ನಂತರ ಸೌದತ್ತಿ ಒಳಗ ಬಹಳ ದೊಡ್ಡ ಸಮಾರಂಭವನ್ನು ಮಾಡ್ತಿರ್ತಾರೆ. 1903ರೊಳಗ ಸೌದತ್ತಿ ಒಳಗ ಬಸವ ಪುರಾಣವನ್ನು ಮಾಡಿಸ್ತಿರ್ತಾರೆ ಅಥಣಿ ಶಿವಯೋಗಿಗಳು ಕಲ್ಮಠದೊಳಗೆ. 3 ತಿಂಗಳ ಬಸವ ಪುರಾಣ. ಆ ಬಸವ ಪುರಾಣ ಯಾವಾಗ ಮಾಡಿದ್ರು ಅಂದ್ರೆ ಮಾರ್ಚ್, ಏಪ್ರಿಲ್, ಮೇ, 3 ತಿಂಗಳ ತನಕ ಬಸವ ಪುರಾಣ. ಆ ಬಸವ ಪುರಾಣದ ಮಂಗಲ ಸಮಾರಂಭ. ಆ ಸಮಾರಂಭದೊಳಗ ಹುಬ್ಬಳ್ಳಿ 3000 ಮಠದ 5ನೇ ಜಗದ್ಗುರುಗಳಾಗಿರುವಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗಂಗಾಧರ ಮಹಾಸ್ವಾಮಿಗಳವರ ಸನ್ನಿಧಾನದೊಳಗ ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಬೀಳೂರಿನ ಗುರುಬಸವ ಸ್ವಾಮಿಗಳು, ಕಿರೀಟ ಮಠದ ಶ್ರೀಗಳು ಸೊಲ್ಲಾಪುರದವರು, ಹಾಗೇನೆ ಚಿತ್ರದುರ್ಗದ ಮುರುಘಾಮಠದ ಜಯದೇವ ಜಗದ್ಗುರುಗಳು, ಈ ಎಲ್ಲ ಪರಮ ಪೂಜ್ಯರನ್ನು ಒಳಗೊಂಡು ಒಂದು ದೊಡ್ಡ ಸಮಾರಂಭ. ಅಲ್ಲಿ ಓಡಾಡುವಂಥ ಸಂದರ್ಭದೊಳಗ ಎಲ್ಲರೂ ಕೂಡ ಇದ್ರಲ್ಲ, ಕುಮಾರ ಶಿವಯೋಗಿಗಳು ಕೂಡ ಇದ್ರು. ಪೂಜ್ಯ ಗುರುಗಳು ಹೇಳ್ತಾರೆ, ಏನಾದರೂ ಮಾಡಿ ಒಂದು ಶಿವಯೋಗದ ಸಾಧನೆಯನ್ನು ಮಾಡುವಂಥ ಸಾಧಕರಿಗೆ ಒಂದು ಮಂದಿರವನ್ನು ಮಾಡಬೇಕು. ಅದರ ಜೊತೆಗೆ ನಾವು ವೀರಶೈವ ಮಹಾಸಭೆಯನ್ನು ಸ್ಥಾಪನೆ ಮಾಡಬೇಕು. ಹಿಂಗೆಲ್ಲ ತಮ್ಮ ಅನಿಸಿಕೆಗಳನ್ನು ಹೇಳುತ್ತಾರೆ. ಅನಿಸಿಕೆಗಳನ್ನು ಹೇಳಿದಾಗ ಎಲ್ಲರೂ ಕೂಡ ಬಹಳ ಖುಷಿ ಪಡ್ತಾರೆ. ಮೊದಲು ಒಂದು ಸಂಸ್ಥೆಯನ್ನು ಮಾಡುವಂತಹದ್ದು ವೀರಶೈವ ಮಹಾಸಭಾ. ಅಲ್ಲಿ ಎಲ್ಲರೂ ಕೂಡ ಚರ್ಚೆಯನ್ನು ಮಾಡ್ತಾರೆ. ಚರ್ಚೆಯನ್ನು ಮಾಡುವಂಥ ಸಂದರ್ಭದೊಳಗೆ ಧಾರವಾಡದ ಭಕ್ತರು ಕೂಡ ಬಂದಿರ್ತಾರೆ. ಅವತ್ತಿನ ಕಾಲಕ್ಕ ನಾವೇನು ವೀರಶೈವ ಲಿಂಗಾಯತ ಮಠ ಅಂತ ಹೇಳ್ತೀವಲ್ಲ, ಒಂದು ಸಂಘಗಳನ್ನು ಮಾಡ್ಕೊಂಡಿರ್ತಾವ್ರು ಸಣ್ಣ ಸಣ್ಣ, ಅವರು ಕೂಡ ಎಲ್ಲ ಬಂದಿದ್ರು. ಅಖಿಲ ಭಾರತ ವೀರಶೈವ ಮಹಾಸಭಾ ಮದ್ವೀರಶೈವ ಸಂಸ್ಥೆ ಎನ್ನುವಂಥದ್ದನ್ನು ನಾವು ಮಾಡಬೇಕಾಗೈತ್ರಿಪ್ಪ. ಎಲ್ಲರೂ ಕೂಡ ಭಕ್ತರು ಕೂಡಿದವರೆಲ್ಲರೂ ಖುಷಿ ಪಟ್ಟರು. ಏನೋ ಒಂದು ನಮ್ಮ ಸಮುದಾಯದೊಳಗೆ ಒಂದು ಒಳ್ಳೆಯ ಸಂಘಟನೆ ಬರ್ತಾ ಇದೆಯಲ್ಲ, ಇಲ್ಲಿವರೆಗೆ ಅದಾವ ಸಂಘಟನೆಗಳು ಇರಲಿಲ್ಲ. ಏನೋ ಒಟ್ಟು ಕುಮಾರ ಜ್ವಾಳ ಅಂತೇರಿ ಹೋಗಿ ಅವು ಯಾವರೇ ಹೊರಗೆ ಹೋಗಿ ಬಂದಿದ್ದು ಅಂತಂದ್ರ, ಚಟಾಪಟ ಮಾಡುವಂಥ ಹುಡುಗರಿದ್ದು ಅಂದ್ರ ಅವಕ್ಕಂತೀರಿ ಏನ ಹಾ ಬಂತು ನೋಡಿ ನಿಮ್ಗೆ. ಇಲ್ಲಿ ಏನಾಗಿರ್ತೈತಲ್ಲ, ಸಾಯಂಕಾಲ ಇಲ್ಲಕಂದ್ರೆ ಮಧ್ಯಾಹ್ನ ನಿಮ್ಮ ಮನೆಯೊಳಗೆ ಕೂತಾಗ ನೀವು ಚರ್ಚೆ ಮಾಡ್ತಿರ್ತೀರಿ, ಇವತ್ತು ನಿನ್ನ ಬಗ್ಗೆನೇ ಹೇಳ್ಯಾರ ನೋಡಿ, ಎಲ್ಲ ನಿಂದ ಐತಿ ಇವತ್ತೆಲ್ಲ ಚರ್ಚೆ ಮಾಡ್ತೀರಿ. ಆದರೆ ಇಷ್ಟೆಲ್ಲ ಇದ್ರೂ ಕೂಡ ನೀವೆಲ್ಲ ಬಂದು ಕೂತ್ ಕೇಳಾಕತ್ತೀರಲ್ಲ, ಇದು ಒಂದು ಗುರುವಿನ ಪುಣ್ಯನೇ. ಅಂತಹ ಒಂದು ವಿಶೇಷವಾಗಿರುವಂತಹದ್ದು ನಿನ್ನೆ ಹಾನಗಲ್ ಮಹಾಮಠದೊಳಗ ನುಸಿ ಹತ್ತಿದ ಜ್ವಾಳ, ಇನ್ನೊಂದು ಹಗೆದಾಗಿನ ಜ್ವಾಳ, ಇನ್ನೊಂದು ಬಿಳಿ ಜ್ವಾಳ. ಜ್ವಾಳದ್ರೊಳಗೆ ಮೂರು ರೀತಿ ಜ್ವಾಳಗಳು. ಹೆಂಗ್ರಿ ಅಜ್ಜ ಅವ್ರು ಹೆಂಗೆ ಹೇಳಾಕತ್ತೀರಿ ಇದನ್ನ? ಏನು ನುಸಿ ಹತ್ತಿರುವಂಥ ಜ್ವಾಳದಾವಲ್ಲ, ಅವು ಯಾವ ಜ್ವಾಳ? ಅವು ಊಟ ಮಾಡೋಕ್ಕೂ ಬರಂಗಿಲ್ಲ, ಬಿತ್ತಲಿಕ್ಕೂ ಬರಂಗಿಲ್ಲ, ಸುಮ್ಮ ಮನೆಯೊಳಗಿಡ್ಡ ಇಟ್ಟಿಟ್ಟ ಹಾಳಾಗೋದು ಅದು. ಇದು ಎದಕ್ಕೂ ಉಪಯೋಗ ಇಲ್ಲ ಅಂತ. ಇನ್ನು ಹಗೆದಾಗಿನ ಜ್ವಾಳ ಅವು ಕೇವಲ ಊಟಕ್ಕೆ ಮಾತ್ರ. ನೀವು ಬಿತ್ತೇನಂದ್ರೆ ಬರುದಿಲ್ಲ, ಬೆಳಿ ಬರಂಗಿಲ್ಲ, ಬರೀ ಊಟಕ್ಕೆ ಮಾತ್ರ ಸೀಮಿತ. ಇನ್ನು ಬಿಳಿ ಜ್ವಾಳ ಅಂತದಾವಲ್ಲ, ಅವು ನಿಮಗ ಊಟ ಮಾಡಿದ್ರೆ ಊಟಕ್ಕೆ ಬರ್ತಾವ. ಊಟ ಮಾಡಿರುವಂತಹ ರೈತನ ತೋಳದೊಳಗೆ ಬಲ ಬರ್ತೈತಿ. ಭೂಮಿಗೆ ಹಾಕಿದ್ವಿ ಅಂತಂದ್ರೆ ಎರಡು ಕಾಳುಗಳು 100 ಕಾಳುಗಳಾಗ್ತಾವ. ಹೌದ್ರಿ ಅಜ್ಜಾರ, ಇವನ್ಯಾಕೆ ನಮಗೆ ಹೇಳಾಕತ್ತೀರಿ?
ಇದು ಹಿಂಗ ಏನು ನುಸಿ ಹತ್ತಿದ ಜ್ವಾಳ ಅಂತದಾವಲ್ಲ, ಅವೆಲ್ಲ ಎದಕ್ಕೆ ಸಂಬಂಧ ಬರ್ತಾವು ಅಂತಂದ್ರೆ, ಏನು ಈ ಗುಟಕ ಪಟಕ ತಿಂದು ಪಾನಪಟ್ಟಿ ಅಂಗಡಿ ಮುಂದೆ ಬಸ್ ಸ್ಟ್ಯಾಂಡ್ದಾಗ ಕೂತಿರ್ತಾವಲ್ಲ, ಅವು ನುಸಿ ಹತ್ತಿದ ಜ್ವಾಳ ಅಂದಂಗ. ಅವು ಮನೆಗೆ ಹತ್ತಂಗಿಲ್ಲ, ಊರಿಗೂ ಹತ್ತಂಗಿಲ್ಲ. ನುಸಿ ಹತ್ತಿದ ಜ್ವಾಳ ವೇಸ್ಟ್. ಇನ್ನು ಹಗೆದಾಗಿನ ಜ್ವಾಳ, ನಮ್ಮೂರೊಳಗೆ ಇಷ್ಟೊಂದು ಚಂದ ಕಾರ್ಯಕ್ರಮ ಮಾಡಕತ್ತಾರ, ಬಹಳ ಅದ್ಭುತವಾಗಿ ಮಾಡಕತ್ತಾರ ಅಂತ ಕೇಳ್ತಾರ. ಇಷ್ಟೆಲ್ಲ ಕೇಳಿದ್ರು ಮನಿಯೊಳಗೆ ಟಿವಿ ಮುಂದೆ ಕೂತಾವಲ್ರಿ, ಅವು ಹಗೆದಾಗಿನ ಜ್ವಾಳ. ಇನ್ನು ಬಿಳಿ ಜ್ವಾಳ ಯಾವು? ಇಷ್ಟೆಲ್ಲ ಕಾರ್ಯಕ್ರಮ ಅದ್ಭುತವಾಗಿ ನಡೆದೈತಿ. ನಿನ್ನೆನೂ ಕೂಡೇವಿ, ಇವತ್ತು ಎರೆಕುಪ್ಪಿಯಿಂದ ಭಕ್ತರು ಬಂದಾರ, ಕರ್ಚಿಕಾಯಿ ತಂದಾರ, ಭಾಳ ಚಲೋ ಆಗ್ಯಾವ. ಇಷ್ಟೆಲ್ಲ ಮಳಿ ಇದ್ರು ಮತ್ತೊಂದಿದ್ರು ಕೂಡ ನಾವು ಬಂದು ಎರಡು ಮಾತುಗಳನ್ನು ಕೇಳಬೇಕು, ಗುರುವಿನ ಮಾತುಗಳನ್ನು ಕೇಳಬೇಕು, ಗುರು ದರ್ಶನವನ್ನು ಮಾಡಿಕೊಳ್ಬೇಕನ್ನುವಂಥ ಹಂಬಲದಿಂದ ನೀವೇನು ಬಂದಿರಲ್ಲ, ನೀವೆಲ್ಲ ಬಿಳಿಜೋಳ ಇದ್ದಂಗ. ಬಿಳಿಜೋಳ, ಬಿಳಿಜೋಳ.